ಇಲ್ಲಿದಿಲ್ಲಿ ಹೊರಗಿನ ರೋಡ್ ಕಾಣಿಸಲ್ಲಾಗ್ಯದ ನೋಡಗ. ಈಗ ನೋಡ್ರಿ, ಅಪ್ಪಿಗೆ ಒಯ್ಚ. ಸಂತೋಷ ಕೆಲಸ ಮುಗಿಯಲ್ರಿ.
ಹಾಯ್ ಸರ್, ನಾನು ಆಶೀಶ್ ಕುಮಾರ್ hair.com. ನಿಂತು ನೀವು ಒಂದು ಅಪಾಯಿಂಟ್ಮೆಂಟ್ ಬುಕ್ ಮಾಡಿದ್ರಿ. चलो भाई, ओए, हो गया, हो गया। ए, cut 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 cut.
Chikku, ನಿಂಗೆ ಬರೀ ಅಂತ.
ಒಂದ್ಸತಿ ನಾ
ಮಾತು ಗೊತ್ತಾ?
ಏನೋ ಹೇಳು.
ಗಂಡ ಹೆಂಡತಿ ಜಗಳ, ಉಂಡು ಮುಕ್ಕೋತಾನಂತ.
ಅದು ನಿನಗೆ ನೋಡೇ ಮಾಡ್ಯಾದ ಅದು ಗಾದಿ ಮಾತು.
ಎಲ್ಲ ಸ್ಪೆಷಲಿ ಚಳದ ಅಷ್ಟೇ.
ಇಲ್ಲ.
ಬ್ಯಾಸ್ಗೆ ಮತ್ತು.
ಎಟ್ರ ಬದ್ಮಾಶನ ನೋಡ್ರಿ. ಎಲ್ರಿಗೂ ಬೆಳಗೋದಯ, good morning, welcome to Ambika Santosh kutumba blogs. ಬರ್ರಿ, ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ ನೋಡಮ್ಮಂತ. ಈ ಸಂತೋಷ್ ಅವ್ರಿಗೆ ಮನೆಗೆ ಯಾಕಂದ್ರೆ ನಂಗೆ ಆರಾಮಿಲ್ಲಲ್ರಿ, ಹಂಗಂತ ಕೇಸಿಂದ ವರ್ಕ್ ಫ್ರಮ್ ಹೋಮೇ ತೊಗೊಂಡ್ಬಿಟ್ಟಾರೆ. Hello.
Good morning.
Good morning, good morning. ಎಲ್ಲರೂ ಲೇಟಾಗಿ ಎದ್ದೀವಿ ನೋಡ್ರಿ. ಅವ ಅಂತೂ ಬೆಳಗ್ಗೆನೇ ಎದ್ದು ಕೆಲಸ ಮಾಡಕತ್ತಾನ. ಚಾ ಮಾಡಿಕೊಟ್ಟಿದ್ದ, ಕುಡ್ದೀವಿ ಎಲ್ಲರೂ ಮಾತಾಡ್ಕೊತ. ಏನು ಬ್ಲಾಗ್ ಮಾಡಲಿಲ್ಲ. ತಲೆ ಅಂದ್ರೆ ತಲೆ ಸುಳ್ಳಿತ್ತ, ಫುಲ್ಲು ಕೋಲ್ಡ್ ಆಗ್ಬಿಟ್ಟದ ನೋಡ್ರಿ. ಎಲ್ಲೋ ಅವ ನೋಡ್ರಿ, ಎಲ್ಲೋ ಬಂದ್ರೆ ಸಣ್ಣ ಸಣ್ಣ ಬ್ಯಾನಿ ಅಲ್ಲತ್ತ, ಕಂಗಾಲತ್ತದ. ಈಗ ಅಂದ್ರೆ ಮನೆಗೆ ಯಾರು ಹೊಂಟಾರ ಅಂದ್ರೆ ನೋಡ್ರಿ, ನಳ ಅದೆಲ್ಲ ರಿಪೇರಿ ಮಾಡ್ಸಕ್ಕೆ ಪೈಪ್ ಅದು ಹೋಗಿತ್ತಲ್ರಿ, ಅದು ರಿಪೇರಿ ಮಾಡ್ಸಕ್ಕೆ ಹುಡುಗ ಕರ್ದೀವಿ, ತೊ ಹೊಂಟಾನ. ಇದನ್ನೇ ಬ್ಲಾಗಿಗೆ ಏನು ಮಾಡ್ಬೇಕಂತ ಮನಸ್ಸಾಗಲ್ಲಾಗ್ಯದ, ಬಟ್ ಒಂದು ಸಣ್ಣದ್ರೆ ಏನರ ಬ್ಲಾಗ್ ಮಾಡಮ್ ಅನ್ಕೇಸ್ ಏನಾರ ಮಾಡ್ಲಕತ್ತೀನಿ ನೋಡ್ರಿ ಫ್ರೆಂಡ್ಸ್. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಹಿಂಗೆ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಕಂಟಿನ್ಯೂ ಮಾಡಮ್ ಬರ್ರಿ. ಹೆಂಗೆ ಅನಿಸ್ತದೆ, ಏನು ಏನು ಸುದ್ದಿ ಅಂತ ಕೇಸಿ ನಂಗೆ ಅದು ಭೀ ಹೇಳ್ರಿ, ಓಕೆನಾ? ನೋಡ್ರಿ, ಇದು ಬಾಗಲ್ ಚಂದ ಮಾಡ್ಸಿ ನೋಡ್ರಿ. ನಾ ಈಗ ಏನೇನು ಮಾಡಿಸ್ಬೇಕ್ರಿ ಹೇಳಿ ನೋಡಂಬ್ರಿ. ನಾವು ಈಗ ಇದು ಉಚ್ಕೊಂಡು ಬಿದ್ದಿತ್ರಿ ಹೊರಗೆ ಪೂರ. ಇಲ್ಲಿ ನೋಡ್ರಿ, ಇಲ್ಲಿ ಗೋಪಾಲ್ ಬಂದಾನ, ಇಲ್ಲೆಲ್ಲ ಸಿಂಕ್ ಅದು ಚಂದ ಮಾಡತ್ತಾನ ನೋಡ್ರಿ. ಪೈಪ್ ಅದು ಎಲ್ಲ ತಗೊಂಡು ಇಟ್ಕೊಂಡಿವಿ. ನೋಡ್ರಿ, ಇಲ್ಲಿ ಕೆಲಸ ಮುಗಲಾಗ್ಯದ. ಇವ್ ಎರಡು ನೋಡ್ರಿ ಹೆಂಗೆ ಓಡಾಡಕತ್ತಾರೆ. ಮಿಕೋ, ಹಂಗೆ ಮಾಡಬಾರ್ದು ನೋಡು. ಇಲ್ಲಿ ನೋಡ್ರಿ, ಈಗ ಇಲ್ಲಿ ಗೋಪಾಲ್ ನೋಡ್ರಿ, ಇಲ್ಲಿ ನಳ ರಿಪೇರಿ ಮಾಡ್ಲಕತ್ತಾನ್ರಿ. ಒಂದು ಹಾಡ ಕೇಳಿಸ್ರಿ ನೀ.
ನೋಡ್ರಿ, ಈಗ ಬಟ್ಟೆ ಹಾಕ್ಲತ್ತೀನಿ. chiku ಹೋಗಿ ಮ್ಯಾಗ ಛತ್ ಮ್ಯಾಗ ಹಾಕಿ ಬಂದಾನ ಒಂದಿಷ್ಟು ಬಟ್ಟೆ. ಇನ್ನೂ ಒಂದಿಷ್ಟು ಮಷಿನ್ದಾಗ ಅವ ರೀ, ಅವು ಬೇಕಾದ್ರೆ ಸಂಜೆ ಹಿಡ್ಕೊತೀನಿ. ಈಗ ಎದ್ದಷ್ಟು ಹಿಮ್ಮತ್ ಇಲ್ಲ ನನಗೆ. ಈ ಬಿಸಿಲು ಹಾಕಿ ಮುಟ್ಟಿದೆಲ್ಲ ಛತ್ ಮ್ಯಾಗ ಕೊಟ್ಟು ಕಳ್ಸಿ ನೋಡಿ. ನಡಿ ಬಡ ಬಡ.
ಗೈಸ್, ಅಲ್ಲಿ ಮೆಗ್ಗಿ ಟಮಾಟೆ ಕಟ್ ಮಾಡ್ತಾಳ.
ಟಮಾಟೆ ಕಾಯಿ ಟಮಾಟೆ ಚಟ್ನಿ ಮಾಡ್ಲತ್ತೀನಿ ರೀ. ಉಳ್ಳಾಗಡ್ಡಿ ತಪ್ಪಲ್ ಹಾಕಿ, ಮಸ್ತ್ ಅಂತ ಬೆಳ್ಳುಳ್ಳಿ ಹಾಕಿ, ಮೆಣ್ಸಿನ್ಕಾಯಿ ಹಾಕಿ. ಪಾಸಿಬಲ್ ಐತಂದ್ರೆ ರೊಟ್ಟಿ ಮಾಡ್ತೀನಿ ರೀ, ಇಲ್ಲಾಂದ್ರೆ ಟೊಮೆಟೊ ಚಟ್ನಿ ಮತ್ತು ಅನ್ನ ಸಾರು ಊಟಕ್ಕೆ ಆಗ್ಬಿಡ್ತದೆ ಫ್ರೆಂಡ್ಸ್. ಅವ ರಾಹುಲ್ ಇದು ತರ್ಲಕ್ಕೆ ಹೋಗ್ಯಾನ, ಜಾಲಿ ತರ್ಲಕ್ಕೆ ಹೋಗ್ಯಾನ ದುಕಾನ್ಕ. ಮತ್ತು ಬಂದ್ಬೇಕು ಅದಿಷ್ಟು ಇದು ರಿಪೇರಿ ಮಾಡಿಸ್ತಾನೆ ರೀ. ಇನ್ನು ನಿಮ್ಮ ಮನೆ ಬಂದ ಹಿಡಿದು ನಾವು ಬರೀ ರಿಪೇರಿನೇ ಮಾಡ್ಸೋದು ನಡ್ದದ್ರಿ.
ನೋಡಿ ಫ್ರೆಂಡ್ಸ್, ಅದು ಲೀಕ್ ಆಗ್ಲತ್ತಿಲ್ಲ, ಅದಕ್ಕೆ ಮಾಡಿಸ್ಲತ್ತೀವಿ. ಬತ್ ನೋಡ್ರಿ ಹೊರಗೆ. ನೋಡ್ರಿ ಗೈಸ್, ನಾವು ಇದು ಇಲ್ಲಿಂದೆಲ್ಲ ಲೀಕೇಜ್ ಆಗ್ಲತ್ತಿತ್ತು ನೀರಿಂದು. ತೋ ಮಮ್ಮಿ ಅದು ಚಂದ ಮಾಡ್ತಾರೆ. ಅಲ್ಲಿ ಮಮ್ಮಿ ಕೊಟ್ಟಿಗೆ ವೆಜಿಟೇಬಲ್ಸ್ ಕಟ್ ಮಾಡತ್ತಾರ, ಅಲ್ಲಿ ಪಪ್ಪ ಕೆಲಸ ಮಾಡತ್ತಾರ.
ಈಗ ಅಣ್ಣ ಹೋಗತ್ತನ ನಾ ಅಡ್ಗೆ ಮಾಡಪ್ಲೇ ಇಲ್ಲ ಅಲ್ಲಿ ಕಿಚನ್ಯಾಗ ಎಲ್ಲನೂ ಎಲ್ಲ ರಿಪೇರಿ ಮಾಡ್ಸೀವಿ. ಸೊ ಎಲ್ಲ ಈ ಒಣ ಒಣ ಐಟಮ್ ಏನೋ ಅವೆಲ್ಲ ಮಾಡ್ಕೊಲತ್ತೀನಿ. ಬಡ ಬಡ ಒಂದಿಷ್ಟು ಚಪಾತಿ, ಟೊಮೆಟೊ ಚಟ್ನಿ, ರೈಸ್, ಸಾಂಬಾರ್ ಖಲಾಸ್.
ಈಗ ಇನ್ನ ಸ್ವಲ್ಪ ಏನ ಕೆಲಸ ಉಳ್ದದ, ಆಯ್ತು, ಆಮೇಲೆ ಆಗ್ತದೆ.
ನೋಡ್ರಿ ಫ್ರೆಂಡ್ಸ್, ನಾವು ಮೊನ್ನೆ ಇದ್ರ ದಿನ ನ್ಯೂ ಇಯರ್ ದಿನ ಏನು ಸಾಮಾನು ತರ್ಲಕ್ಕೆ ಹೋಗಿದ್ವಿ ನೋಡ್ರಿ. ಒಂದು ನಾವು ಅಕ್ಕಿ ಚೀಲ ತೊಗೊಂಡು ಬಂದೀವಿ, ಮತ್ತಂದ್ರೆ ಎಣ್ಣೆ ಪ್ಯಾಕೆಟ, ಒಂದು ಸರಪ್ ಪ್ಯಾಕೆಟ, ಮತ್ತೊಂದು ಪಪಾಯ ತೊಗೊಂಡು ಬಂದಿದ್ವಿ. ಕೋನ್ಸಾ ಮತ್ತೇನು ತೊಗೊಂಡಿದ್ವಿ ಅಂದ್ರೆ ನೋಡ್ರಿ, ಕಗ್ ಟಮಟೆ ತೊಗೊಂಬಂದಿದ್ದೆ. ಮತ್ತಂದ್ರೆ ನೋಡ್ರಿ, ಹಸಿ ಉಳ್ಳಾಗಡ್ಡಿ ತಪ್ಪಲ್ ತೊಗೊಂಬಂದಿದ್ದೆ, ಮೆಣ್ಸಿನ್ಕಾಯಿ ತಂದಿದ್ದೆ, ಟೊಮಾಟೊ ತಂದಿದ್ದೆ. ಟೊಮಾಟೊ ನೋಡ್ರಿ ಹಾಕಿದೆ ಎರಡು ಹ್ಯಾಂಗೆ ಬಂದವು ನೋಡ್ರಿ ಅಣ್ಣ ಹಾಕಿದ್ದು. ಮತ್ತಂದ್ರೆ ಬೆಳ್ಳುಳ್ಳಿ ತೊಗೊಂಡು ಬಂದಿದ್ವಿ. ಮತ್ತೇನು ತೊಗೊಂಡು ಬಂದಿದ್ವಿ, ಪುದೀನ ಅದು ತೊಗೊಂಡು ಬಂದಿದ್ವಿ ನೋಡ್ರಿ ಫ್ರೆಂಡ್ಸ್. ನಾವು ನೋಡ್ರಿ, ಇದೊಂದು ಬಂದಿದ್ದು ನೋಡ್ರಿ, ಇದು ವ್ಯಾಕ್ಸಿಂಗ್ ಮಾಡೋದು. ಮತ್ತಂದ್ರೆ ಒಂದು ನೀಲ್ ಪೇಂಟ್ ತೊಗೊಂಡು ಬಂದಿದ್ರಿ. ಹಚ್ಕೋದಿಲ್ಲ, ಮಾಡೋದಿಲ್ಲ, ಸುಮ್ಮ ತಗೋತೀನಿ ಇಟ್ಕೋತೀನಿ, ತಗೋತೀನಿ ಇಟ್ಕೋತೀನಿ ನೋಡ್ರಿ ನಾ. ಇವ್ರದ್ದು ಅಳೋದು ಕರೆಯೋದಿರೋದು ಸಂಡೇ ದಿನ ಸಂಡೇ ಅಂತ. ಈ ಪಪ್ಪ ಮನೆಗೆ ಇದನ್ನ ಬರೀ ಅಳ್ಕೋತ ಕರ್ಕೋತ ಇರ್ತಾರೆ, ಚಂತನ ರೊಕ್ಕ ರೊಕ್ಕ ಅನ್ಕೋತ ಇರ್ತಾರೆ. ಮತ್ತಂದ್ರೆ ಮಟನ್ ತೊಗೊಂಡು ಬಂದಿದ್ವಿ ಅವತ್ತಿನ ದಿನ. ರುಮಾಲಿ ರೊಟ್ಟಿ ಅವು ಇವು ತಂದಿದ್ದು ಅವತ್ತಿನ ದಿನ. ನಾ ತೋರಿಸ್ಬೇಕಂತ ನಂಗೆ ತೋರ್ಸೋದೇ ಅಲ್ಲಿ ನೋಡ್ರಿ. ರಾವು ಇವ ಬಂದ ನೋಡ್ರಿ, ಗೋಪಾಲ ಬಡ ಬಡ ಕೆಲಸ ಮಾಡಕತ್ತಾನ. भाई, कैसा लग रहा है ठंड?
बहुत बेकार लग रहा है।
बहुत बेकार लग रहा है ना?
ಥಂಡಿ ಇಷ್ಟದ ರೀ, ಜಗ್ಗಿ ಅಂದ್ರೆ ಜಗ್ಗಿ ಥಂಡಿ ಅದ ನೋಡ್ರಿ. ನಾ ಇನ್ನೂ ಈಗ ಹಾಸ್ಪಿಟಲ್ಗೆ ಹೋಗ್ಬೇಕಲ್ಲತ್ತೀನಿ, ಭಾಳ ಪ್ರಾಬ್ಲಮ್ ಅಲ್ಲತ್ತದ, ಭಾಳ ಕೋಲ್ಡ್ ಕಫ್ ಆಗಿ ಹೆಡ್ಡೇಕ್ ಆಲತ್ತದ್ರಿ ಭಾಳ ನನಗೆ. ಫುಲ್ ಘರ್ ಅಂತಾರಲ್ಲ, ಫುಲ್ ರೂಮ್ ಚಿತರ್ ಪಿತರ್ ಫುಲ್ ಹಂಗೆ ಅದ, ಎಲ್ಲ ಅಸ್ತ ವ್ಯಸ್ತ. ಅವ ನನಗೆ ಸಿಂಕ್ನಾಗ ನೀರು ಹಾಕ್ಬೇಡಕ್ಕ ಅಂತ ನಾನು ಹಂಗೆ ಸುಮ್ಮ ಬಿಟ್ಟೀನಿ. ನೋಡ್ಬೇಕ್ರಿ, ಅಡ್ಗೆ ಬಡ ಬಡ ಮಾಡ್ತೀನಿ ರೀ. ಏನೇನು ಮಾಡ್ಬೇಕು, ಏನೇನು ಬಿಡ್ಬೇಕು. ಈಗ ಹೋಗತನ ಏನೋ ಮಾಡಪ್ಲೇನೇ ಇಲ್ಲ, ಹಂಗಂತ ಸುಮ್ಗಪ್ಪ ಕುಂತೀನಿ ನೋಡ್ರಿ. ಚಾ ಸೋಸೀನಿ, ಒಯ್ದು ಕೊಡ್ತೀನಿ ರಪ್ಪಿ. ಇಲ್ಲಿ ನೋಡ್ರಿ, ಇವ ಏನು ನಡ್ಸ್ಯಾನ ನೋಡ್ರಿ. ಬರ್ರಿ ಚಾ ಕುಡಮಿ. ಇಲ್ಲಿ ರಾಹುಲ್ಗೂ ಚಾ ಹಾಕೊಟ್ಟೀನಿ.
ಆಶೀಶ್ ಕುಮಾರ್ hair.com ಅಂತ.
ಗೋಪಾಲ್ ಅದೊಂದು ಹೆಸರು, ನಾ ರಾಹುಲ್ ರಾಹುಲ್ ಮಾಡ್ಕೊ. मैं पता नहीं राहुल राहुल बोलती रहती हूँ, वो अंकल का नाम राहुल है, राहुल राहुल करके रहती हूँ तेरे को।
ಹೇಳಿ.
ಚಾ ಕುಡ್ಲಿತ್ತೀವಿ ನೋಡ್ರಿ.
ಹಾಯ್, ನಾನು ಆಶೀಶ್ ಕುಮಾರ್ ಹೆಡ್. ನಿಮಗೊಂದು ಅಪಾಯಿಂಟ್ಮೆಂಟ್ ಬುಕ್ ಮಾಡಿದ್ರಿ ನೀವು. ನಿಮಗೆ ಬೇಕು ಏನು ಫ್ಯಾಮಿಲಿ ಮೆಂಬರಿಗೆ ಬೇಕು? ನಿಮ್ಗೆ? ನಿಮ್ದು ಏಜ್? ನಿಮ್ದು ಏಜ್ 40. ನಿಮ್ದು ಹೆಸರು? ರಾಕೇಶ್. ತೋ ನಿಮಗೆ ಎಷ್ಟು, ನೀವು ಎಲ್ಲಿರ್ತೀರಿ? ಮಹಾರಾಷ್ಟ್ರ. ಮಹಾರಾಷ್ಟ್ರದಾಗ. ನಿಮಗೆ ನಾ 5 ನಿಮಿಷ ಬಿಟ್ಟು ಮಾಡ್ಬೋದು? ಆಯ್ತು. Cut, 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 cut. Delete.
ವಾಹ್, ಏನು ಮಿಕ್ಕು, ಏನು ಮಾಡ್ತಿ?
कुछ नहीं।
ಅವ್ರ ಪಪ್ಪ ಹೆಂಗೆ ಮಾತಾಡ್ತಾರೆ ಹಂಗೆ ಮಾತಾಡತ್ತಾರ ಬಿಟ್ಟು. ಮಿಕ್ಕುನ್ ವಿಡಿಯೋ ನೋಡಿ ನಿನಗೆ ಹೆಂಗೆ ಅನಿಸ್ತು? ಮಿಕ್ಕುನ್ ವಿಡಿಯೋ ನೋಡಿ ನಿನಗೆ ಹೆಂಗೆ ಅನಿಸ್ತು?
ಮನೆ ಕೆಲಸ ಮಾಡ್ಬಾರ್ದು ಮುಂದೆ ಅಂತ ಅನಿಸ್ತು.
ದನ ಕಾಯವನಿ ಅಂದ್ರೆ ಭೀ ಅವನಿಗೆ ಎಷ್ಟು ಗೊತ್ತಾಗ್ಯದ ನೋಡಿ ಇಲ್ಲ ಶ್ರೀ? ಬಟ್ ಹುಷಾರ, ಇಷ್ಟೇ ನಾಲೆಜ್ ಗೊತ್ತಾಲತ್ತದ ಅವ್ರಿಗೆ ಇಲ್ಲ, ಸಾರ್ಥಕ ಐತಲ್ಲತ್ತೀವಿ ಏಕ.
ನೋಡಿ ಜರ ಚಲೋ ಮಾಡೋದ, ನಮ್ಮಪ್ಪ ಮಾಡೋದಿಲ್ಲ.
ಅಚ್ಚ, ಚಲೋ ಮಾಡೋದ, ಚಲೋನೇ ಆಗ್ತಾರ್ತೋ ಅವ್ರೇನು. ಸಾಬರಿ ಈಗ ಲಡ್ಡು ತಿನ್ನತ್ತಾರ. ಅವ ಹೋದನು, ಅವ ಗೋಪಾಲ್ ಹೋದನು. ನಿಂಗೆ ಕೊಟ್ಟಿ ನೋಡಿ ರೊಕ್ಕ.
ಕೊಟ್ಟಿಲ್ಲ.
ಕೊಟ್ಟೆ, ರೊಕ್ಕ ಕೊಟ್ಟೆ. ಅವ್ನಿಗೆ ಫೋನ್ಪೇನೂ ಮಾಡಿದೆ, ಕ್ಯಾಶ್ನೂ ಕೊಟ್ಟೆ. ಫಸ್ಟ್ ಬೋಣ್ಗಿ ನಮ್ಮದೇ ಮಾಡ್ಯಾನಂತಂದನು ಅದಕ್ಕೆ.
100 ರೂಪಾಯಿ ಕ್ಯಾಶ್ ಕೊಟ್ಟೀನಿ, 400 ರೂಪಾಯಿ ಫೋನ್ಪೇ ಮಾಡೀನಿ. ಹ್ಞೂ, ಚಲೋ ಆಯ್ತು. ನಿಂದು ತಿನ್ನೋದೈತು. ವರ್ಸ್ ವರ್ಸ್, ಇನ್ನೊಂದು ಜರ ಚಂದ ವರ್ಸ್. ಆಯ್ತು, ಈಗ ನಾ ಇದು ಮಾಡ್ತೀನಿ. ಈಗ ನೀವು ಬಡ ಬಡ ಇವು ಜರ ತೆಳಗಿಂದ ಇದು ಮಾಡ್ಕೊ. ಈ ಫೋನ್ನಾಗ ಮನ್ಯಾಗ ಎದಕ್ಕಿದ್ದೀನಿ ಮಕ್ಕೋ ನೋಡ್ರಿ. ಅಂಬಿಕಾ, ನೀ ಮಕ್ಕೊಂಬಿಕಾ, ನೀ ಆರಾಮ್ಸೆ ಮಕ್ಕೊಂಬಿಕಾ ಅಂತ ಹಿಂಗೆ ಹಿಂಗೆ ಮಾಡ್ತಾನೆ ಮುಂಜಾನೆ. ಮತ್ತು ಇನ್ನ ಚಂದ ಕೈ ಮ್ಯಾಗ ಮಂಗಸ್ತಾನೆ, ಅಂಬಿಕಾ ಮುಕ್ಕೋ, ನಿಂಗೆ ಆರಾಮ, ಮುಕ್ಕೋ ಮುಕ್ಕೋ. ಅದೇನಿತ್ತು?
ನೀ ಮಕ್ಕೊಂದಿ, ಮಕ್ಕೋಬೇಕು ನೀ ಎದ್ದಾಕ.
ನಾ ಮಕ್ಕೊಂಡ್ರೆ ಎಲ್ಲ ಕೆಲಸ ಮಾಡ್ತಾನೆ. ನಿಂಗೆ ಭಾಳ ಖುಷಿ ನಾ ಮಕ್ಕೊಂಡ್ರೆ. ಮಡ್ಸ್ ಮಾರಿ ಅವ್ನಿ.
ಚಿಕನ್ ಅಡುಗೆ ಏನು ಮಾಡಿ ಅಂತ ಕೇಳ್ದೆ. ಪಲ್ಯ.
ಟಮಟೆ ಚಟ್ನಿ ಮಾಡತ್ತೀನಿ, ಚಪಾತಿ ಮಾಡತ್ತೀನಿ, ಅನ್ನ ಸಾರದ. ಗಪ್ಪ ಕುಂತಿ ಚಂದದ, ಇಲ್ಲಾಂದ್ರೆ ಅದೇ ಅನ್ನ ಸಾರು ಗರಂ ಮಾಡ್ಕೊಡ್ತೀನಿ ನೋಡ್ತಿಲ್ಲ, ಗಪ್ಪ ಮುಚ್ಕೊಂಡು ಕೊಂದರು.
ಸರಿ ಸರಿ, ಮಾಡ್ರಿ. ನನಗೆ ಫೋನ್ ಬಂದಿತ್ತು, ಇಲ್ಲಿ ಇಲ್ಲಿ ಬಾ ಅಂತಾರ, ಹೋಗಿ ಬರ್ತೀನಿ ಪಾಟ್ನೆ.
ಜರ ನಿಂದರಿ, ಜರ ನೀವು ಮಾತಾಡ್ಸಿ ಬರ್ತೀನಿ.
ಬೇಡ ನೋಡಿ.
ಹೋಲಿ. ನಮ್ಮ ಮನ್ಯಾಗ ನೋಡ್ರಿ, ಎದಕ್ಕೆ ಜಗಳ ಆಗಲ್ಲ. ನಮ್ಮ ಮನ್ಯಾಗ ಎದಕ್ಕೆ ಜಗಳ ಆಗ್ತದೆ? ನಾನ್ ವೆಜ್ ಸಲುವಾಗಿ ಜಗಳ ಆಗ್ತದೆ, ಮತ್ತು ಎದಕ್ಕಾಗಲ್ಲ. ಸೊ ಈಗ ಅನ್ನ ಸಾರಿ ಊಟ ಮಾಡ್ತಾರೆ. ಈಗ ಅನ್ನ ಸಾರಿ ಹಾಕೊಡ್ಲಕತ್ತೀನಿ. ನಾವೆಲ್ಲ ಹೋಳಿಗೆಲ್ಲ ಹಾಗೆ ಇಟ್ಟೀನಿ. ತೋ ಡಿಸ್ಕಷನ್ ನಡೆದ್ರೆ ಏನು ಮಾಡ್ಬೇಕು, ಏನು ಬಿಡ್ಬೇಕಂತ ನೋಡಮ್ರಿ.
ಮಮ್ಮಿ ಪಚ್ಚುಂಡ.
ಯಾರಿಗೇನು ಬೇಕು ಅವ್ರು ಉಣಲ್ಲಕ್ರಿ. ನಾ ಯಾರಿಗೇನು ಹೇಳಕ್ಕೆ ಹೋಗಲ್ಲ ಈಗ.
ನಮ್ಮ ಮಮ್ಮಿಗೆ ಪಪಾಯ ಕಟ್ ಮಾಡ್ತಾಳ.
ನೋಡ್ರಿ, ನನಗೆ ರೀ ಆರಾಮ್ ತಪ್ಪೇದೆ ತಪ್ಪೇದ. ನನ್ನ ಜೊತೆ ನೋಡ್ರಿ, ಚಿಕ್ಕಿನೂ ಮಕ್ಕೊಂಡ್ಬಿಟ್ಟ. ಅವನಿಗೂ ಇಲ್ಲಿ ಒಂದು ಸಣ್ಣ ಜ್ವರ ಅಂದ್ರೆ ಜ್ವರ ಹೊಂಟದ ನೋಡ್ರಿ.
बस पापा और मैं ही है.
ಆರಾಮಿದ್ದಾಗ ಜೋಶ್ಲೆ ಎದ್ದು ಮಾಡಕ್ಕೆ ನಿಂದಿರ್ತೀನಿ. ಆರಾಮ್ ತಪ್ಪ ಬಳಕಂದ್ರೆ ಮತ್ತೆ ಗಪ್ಪ ಮಕ್ಕೊಂಡ್ಬಿಡ್ತೀನಿ. ಮಧ್ಯಾಹ್ನ ಸುಮ್ಮ ಗಪ್ಪಾಗ ಅಡ್ಗೆ ಮಾಡಕತ್ತಿದ್ರಿ ನಾ ಅಳ್ಕೋತ ಕರ್ಕೋತ ಹೆಂಗೆ ಯಾಕೆ ಮಾಡಲ್ಲ. ಚಿಕನ್ ಬೇಕು, ಮಟನ್ ಬೇಕಂದ್ರೆ ನಂಗೆ ತಾಪೇದ. ಅದೇ ಅನ್ನ ಸಾರು ಗರಂ ಮಾಡಿ ಅವ್ರಿಗೂ ಅದೇ ಉಣ್ಸಿ, ನಾನು ಅದೇ ಉಂಡ್ಕೇಸಿ ಏನ್ರಿ ಕುಂತು ಬಿಟ್ರಿ. ಸೀದಾ ಗೋಲಿ ತೊಗೊಂಡು ಮಕ್ಕೊಂಬಿಟ್ಟೆ ನೋಡ್ರಿ. ಈಗ ಎಲ್ಲ ಅಲ್ಲೇದಲ್ಲೇ ಕುಂತದ ನೋಡ್ರಿ. ಒಂದ್ಸಲ ಹೆಂಗೆ ಅನಿಸ್ತದ ಗೊತ್ತದ ರೀ, ಇಟ್ಟು ಚಂದ ಇರ್ತಾರೆ, ಒಂದೊಂದು ಸಲ ಅಂದ್ರೆ ಸಾಕು ಸಾಕು ಮಾಡಿ ಇಟ್ಬಿಡ್ತಾರೆ ನೋಡ್ರಿ.
ಚಲ್ಲಿ ಬೆಳಗ್ಗೆ ಕಬೂತರಿ.
ನಾ ಏನು ಉಳ್ಳಕ್ ತಿಳ್ಳಕ್ ನಾ ಏನು ಬೇಡ ಅನ್ನಲ್ಲ, ಆದ್ರೆ ಒಂದು ಏನಿದ್ರು ಭೀ ಒಂದು ಲಿಮಿಟಿಗೆ ಇರ್ಬೇಕ್ರಿ, ಅಂದ್ರೆ ಚಂದ ಅನಿಸ್ತದ, ಹೌದಿಲ್ಲ?
<laughs> ನೋಡ್ರಿ ಗಾಯ್ಸ್, ನಾನು ಫೋನ್ ಕವರ್ ತೆಗ್ದೀನಿ. ಏ ಮಮ್ಮಿ, ನೋಡಿ ಒಂದ್ಸತಿ ಹೆಂಗೆ ಹೆಂಗೆ ನಡೀತದಲ್ಲ.
ಈಗ ದವಾಖಾನಿಗೆ ಹೋಗ್ಬೇಕಾಗಿ ಬಂದದ್ರಿ. ಈಗ ದವಾಖಾನಿಗೆ ಹೋಗಿ ಬರ್ತೀವಿ. ಗೋಲಿ ದವಾ ಮೆಡಿಕಲ್ನಿಂದ ತಂದೀವಿ, ಯಾಕೋದು ನಡೆಯಲಾಗ್ಯದ ಮಾತು. ಚಿಕ್ಕನು ಕರ್ಕೊಂಡು ಈಗ ದವಾಖಾನಿಗೆ ಹೋಗ್ಲತ್ತೀವಿ.
ಮತ್ ನಾ ಏನ್ ಮಾಡ್ಲು?
ನೀನು ಬಾ, ನೀನು ಬಾ, ನಿನಗೂ ಕರ್ಕೊಂಡು ಹೋಗ್ತೀನಿ. ನಿನ್ನ ಟೋಪಿ ಎಲ್ಲದ?
ಆ, ಅಲ್ಲದ.
ಮಮ್ಮಿ, ನಿನಗೆ ಗೊತ್ತದ, ನನ್ನ ಜಿಯೋಮೆಟ್ರಿ ಎಲ್ಲ ಫುಲ್ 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 ಆಗ್ಯದ. ಫುಲ್ಲೇ ಫುಲ್. ಪೆನ್ಸಿಲ್, ಪೆನ್, ಪೆನ್ಸಿಲ್, ಅದರ ನಾಕ್ ಮತ್ತು fountain pen, fountain pen, ink, eraser, sharpener full.
ಖುಷಿ ನೋಡ್ರಿ ಅವನಿಗೆ. ನೋಡ್ರಿ ಫ್ರೆಂಡ್ಸ್, ಹೊರಗೆ ನೋಡ್ರಿ ಎಷ್ಟು ಓಸ್ ಓಸ್ ಆಗ್ಯದ ನೋಡ್ರಿ ಈಗ ರೀ. ಫುಲ್ ಹೊಗಿ ಹೊಗಿ ಹೊಂಟದ ನೋಡ್ರಿ ಈಗ. ಈಗ ಇಷ್ಟು ಮಂದಿ ಕಲ್ತ ಹಾಸ್ಪಿಟಲ್ ಹೋಗ್ಲತ್ತೀವಿ ನೋಡ್ರಿ. ಅಂದ್ರೆ ದವಾಖಾನೆ ತೋರ್ಸ್ಕೊಂಡ್ ಬರ್ಲಕ್ಕೆ ಹೋಗ್ಲತ್ತೀವಿ. chiku ಮಿಕ್ಕು ನಾ ಸಂತೋಷ ಈಗ. ಓ ದೀದಿ ಆಕೆ ನೋಡ್ರಿ, ಓ ದೀದಿ, ಓ ದೀದಿ ಹತ್ರಕ್ಕೆ ಏನು ಕಾಣಿಸ್ಲತ್ತದ್ರಿ ನಿಮಗ? ಅಲ್ಲಿ ನೋಡ್ರಿ, ಬಾಯಿಗೆ ಹೊಗಿ ಹಂಗೆ ಹೊಂಟದ್ರಿ ಈಗ. ರೋಡ್ ರೋಡ್ ಕಾಣಿಸಲ್ಲಾಗ್ಯಾವ ನೋಡ್ರಿ ಈಗ. ಗಾಡಿಗಳು ಮೊದಲು ನೆಟ್ಟ ಕಾಣಿಸಲ್ಲಾಗ್ಯಾವ.
ಗೈಸ್, ಇಲ್ಲಿ ನಮ್ಮ ಮಮ್ಮಿ ಪಾಪಾಗೆ ಬಂದಾರ ಹಾಸ್ಪಿಟಲ್.
दो पाउडर मंगा दो। देखो, घर में सुई लगा दी।
दवाई ना 2 दिन की बना देना।
एलर्जी वैसे खत्म हो रही है।
हैं? एक आध भी नहीं है।
चलो, हो गया, उठ जाओ बेटे। उठ जाओ। अरे उठो, गिर जाएगा पीछे।
उनसे मंगवाता रात के टाइम पे, रात के टाइम लेके आए थे, मैंने नहीं पिया था ये वाला।
अरे जान, खाना बच गया, उठ जाओ बेटे यार।
अभी आने का मन नहीं करता,
बेटे, आपकी दवाई है, चार चार टैबलेट बच्चे की दवाई है। अभी चार, सुबह चार, दोपहर में चार।
ಇಲ್ಲಿ ನೋಡ್ರಿ, ಇಲ್ಲಿ ದುಕಾನ್ ಬಲ್ಲಿ ಹೋಗ್ಯಾರ ಇವರು ಹಾಲ ಬ್ರೆಡ್ ಅದು ತಗೊಂಬರ್ಲಕ್ಕ. ಚಳಿ ನೋಡ್ರಿ ಫ್ರೆಂಡ್ಸ್, ಚಳಿ ಏನು ಈ ಕಡೆಯಿಂದ ಇಲ್ಲ ನೋಡ್ರಿ. ಇಷ್ಟು ತ್ರಾಸ ಅಲ್ಲತ್ತದ್ರಿ, ಕೆಮ್ಮಿ ಕೆಮ್ಮಿ ನನಗೆ ಹೊಟ್ಟೆ ಬ್ಯಾನಿ ಅಲ್ಲತ್ತದ ನೋಡ್ರಿ ಫ್ರೆಂಡ್ಸ್. ಹೊಗಿ ನೋಡ್ರಿ ಹ್ಯಾಂಗೆ ಹೊಂಟದ, ಹೊಗಿ ಹೊಗಿ ಹಂಗೆ ಹೊಂಟದ. ಮಾಡಿದ್ರೆ ನಮ್ಮ ಮನ್ಯಾಗ ನೋಡ್ರಿ ಬ್ಯಾಳಿ ಮಾಡ್ಬೇಕು, ಬಿಟ್ಟರೆ ಚಿಕನ್ ಮಟನ್ ಮಾಡ್ಬೇಕು, ತರಕಾರಿ ನಡೆಯಲ್ಲ, ನಡೆಯಲ್ಲ, ಅದು ಮಾತೇ ನಡೆಯಲ್ಲ. ಅಯ್ಯೋ, ನಿಮ್ಮ ಲೈಫ್ ಭಾರಿ ಚಂದ ಅದ ಅಂತ ಎಲ್ಲರೂ ಹೇಳ್ತೀರಿ. ನಡುನು ಬೊಕ್ಕೋ ಹೂರಣಗಳವಾರ ಅವೆಲ್ಲ ಹೋಳ್ಗೆ ಮಾಡಿ ತಿಂದು ಬಿಡ್ತೀನಿ ರೀ. ಇನ್ನು ಎಲ್ಲಾನು ತೋರ್ಸ್ಕೊಕಾಗಲ್ಲ ನನ್ನ ಕೆಲಸ. ಮತ್ತು ಕೆಲವ್ರು ಹೇಳ್ತೀರಿ, ನಿಮ್ಮ ಅತ್ತಿ ಮಾವ ಇಷ್ಟೊಂದು ಒಳ್ಳೆಯವ್ರರ ಒಳ್ಳೆಯವ್ರರ ಅಂತಂತಿ, ಡೆಲಿವರಿ ಮಾಡಕ್ಕೆ ಬಂದಿಲ್ಲ ಏನಂತ. ಆ ಸಿಚುವೇಶನ್, ಆ ಟೈಮ್, ಆ ಟೇಬಲ್ ಹಂಗೆ ಇದ್ದಿದ್ದಿಲ್ಲ. ನಮ್ಮ ಅತ್ತಿ ನಮ್ಮ ಮಾಮ ಬಂದು ಕೇಸಿಂದ್ರ ನಾನು ಡೆಲಿವರಿ ಮಾಡಷ್ಟು. ಯಾಕಂದ್ರೆ ಅವಾಗ ನಮ್ಮ ಲವ್ ಮ್ಯಾರೇಜ್ ಆಗಿತ್ತಲ್ರಿ, ಹಂಗಂತ ಕೇಸಿಂದ್ರ ಕೇಸ ಕಚೇರಿ ಎಲ್ಲ ಭಾಳ ಲಪಡ ಲಪಡ ಆಗಿತ್ತು. ಸೊ ಅವಾಗ ಎಲ್ಲರೂ ಜೈಲಿಗೆ ಅದು ಎಲ್ಲ ಹೋಗಿ ಬಂದಿರು. ಹಾಗೆಲ್ಲ ಲೈಫ್ನಾಗ ಭಾಳ ಅಪ್ಸ್ ಆ್ಯಂಡ್ ಡೌನ್ಗಳು ನಡ್ಲಿಕತ್ತೀವಿ ರೀ. ಅವಾಗಷ್ಟು ಸಿಚುವೇಶನ್ನೇ ಸರಿಯಾಗಿ ಇದ್ದಿದ್ದಿಲ್ಲ ರೀ ಎಲ್ಲರೂ ಬಂದು ಮಾಡಷ್ಟು ಅಂತ ಕೇಸಿಂದ. ಇಲ್ಲಿ ಡೆಲ್ಲಿದಾಗ ಸಣ್ಣತ್ತಿ ಸಣ್ಣ ಮಾಮ ಇದ್ದಿರು, ಎಲ್ಲರೂ ಇದ್ದಿರು. ಬಟ್ ಅಂತಾರಲ್ರಿ, ಎಲ್ಲ ಭಾಳ ಎಲ್ಲ ಲೈಫ್ನಾಗ ಎಲ್ಲ ಚೇಂಜ್ ಇರ್ತಾವ್ರಿ. ಎಲ್ಲನೂ ಹೇಳ್ಕೊಕಂದ್ರೆ ಎಲ್ಲನೂ ಆಗಂಗಿಲ್ಲ.
ಅಂದ್ರೆ ಭೀ ಪಾಪ ಅವ್ರು ಎಷ್ಟು ಮಾಡ್ಬೇಕು ಅಷ್ಟು ಮಾಡ್ಯಾರ ಅವರು. ಸುಮ್ಮನೆ ಸುಳ್ಳು ಅನ್ಬಾರ್ದು. ನಂಗೆ ಮಗಳ ಥರ ಪ್ರೀತಿ ನಿಂತು ನನಗೆಲ್ಲ ಮಾಡ್ಯಾರ. ಬಟ್ ಗೊತ್ತಾಗ್ತದೆ ಇಲ್ಲಿ ಹ್ಯಾಂಗೆ ಮಾಡ್ಬೇಕು. ಊರಾಗ ಮಾಡೋದೇ ಬೇರೆ, ಇಲ್ಲಿ ದಿಲ್ಯಾಗ ಮಾಡೋದೇ ಬೇರೆ. ನಂಗೆ ಚಲೋ 15-20 ದಿನ ಹಾಸ್ಪಿಟಲ್ದಾಗ ಇಟ್ಟಿರಿ, ಸಿಸರಿಂಗ್ ನಿಂತ ಆಗ್ಯದ ಅಂತ ಕೇಸಿನ. ಏನು ಹೆಚ್ಚಿಗೆ ಮಕ್ಕಳು ನೀನೇ ಹಡ್ದಂಗೆ ಮಾಡ್ತಲ್ಲ ಅಂತ ಕೇಸಿನ. ಹಾಗೆ ಆಗ್ಬಿಟ್ಟದ್ರಿ ಈಗ. ಹೆಚ್ಚಿನ ಮಕ್ಕಳನ್ನ ಹಡ್ದೀನಿ, ಹೆಚ್ಚಿನ ಗಂಡೆ ನನ್ನ ಗಂಡೆ ಹಣ, ಹೆಚ್ಚಿಂದೇ ಸಂಸಾರ ನಂದು ಆಗ್ಬಿಟ್ಟದ ಅನ್ನಿಸ್ಲತ್ತದ ನನಗೆ. ಇನ್ನೊಂದು ಈ ಬ್ಲಾಗ್ಲಿಗೂ ಎಲ್ಲ ಬಿಟ್ಟು ಮಾಡಿ ಸುಮ್ಮನೆ ಕಾಡ್ರೆ ಹೋಗ್ಬಿಡ್ಲೇನು ಹಿಂಗೆ ಅನ್ಸ್ಲತ್ತದ. ಎಲ್ಲಿ ಖರ.
ನಾ ಒಂದಿದ್ವಿ ಮಮ್ಮಿಗೆ, ಮಮ್ಮಿ ನೀರ ಕೈ ಹಾಕ್ಬೇಡ ಹಾಕ್ಬೇಡ, ಮಮ್ಮಿ ಭೀ ಹಾಕ್ತಾಳ.
ಮಾಡ್ಬೇಕಲ್ರಿ, ಮಾಡಲಿಲ್ಲ ಅಂದ್ರೆ ನಡೆಯಲ್ಲಲ್ರಿ. ಇವ್ರಿಗೆ ಮಟನ್ ಚಿಕನ್ ಮಾಡಿಕೊಟ್ರೆ ಇವ್ರು ಕೆಲಸ ಮಾಡೋರತ್ ನಂದು, ಇಲ್ಲಾಂದ್ರೆ ಮಾಡೋರಿಲ್ಲ ಅಂತ. ಅದಕ್ಕೆ ನಾನು ಯಾರು ಮಾಡಬೇಡ, ನನ್ನ ಎಲ್ಲ ಮಾಡ್ಕೊತೀನಿ ನಾನು. ನೋಡ್ರಿ, ನಾವು ಇನ್ನಾಗಲೇ ದವಾಖಾನಿಗೆ ಹೋದಾಗ ಬ್ರೆಡ್ ತೊಗೊಂಬಂದಿದ್ವಿ, ಮತ್ತಂದ್ರೆ ಹಾಲು ತೊಗೊಂಬಂದಿದ್ವಿ. ಹಾಲನ್ನ ಇಲ್ಲಿ ಕಾಸಿಟ್ಟಿನಿ, ಇದ್ರ ಮ್ಯಾಗ ನೋಡ್ರಿ ಸಾರು ಇಟ್ಟೀನಿ ರೀ. ಹಾಲನ್ನು ಚಂದ ಕಾಸೀನಿ. ಮತ್ತು ಇಲ್ಲಿ ರೈಸ್ ರೆಡಿ ಆಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ್. ಚಪಾತಿ ಹಿಟ್ಟು ನಾದಿ ಇಟ್ಬಿಟ್ಟಿನಿ. ಸಂತೋಷ ನಂಗೆ ಡೇಟ್ ಆಗ್ಯದ, ಎರಡು ಪ್ಯಾಡ್ನು ತೊಗೊಂಬಂದಾರ. ಮತ್ತಂದ್ರೆ ನೋಡ್ರಿ 1 ಕೆಜಿ ಚಿಕನ್ ತಂದಾರ, ಮೊಸರು, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಮತ್ತಂದ್ರೆ ಚಿಕನ್ ಮಸಾಲ ತೊಗೊಂಬಂದಾರ, ಸೊಪ್ಸಿ ಪಲ್ಯ, ಮತ್ತಂದ್ರೆ ಕೊತ್ತಂಬರಿ ಪುದೀನ ತೊಗೊಂಬಂದಾರ ನೋಡ್ರಿ. ಹೇಳಿದ್ರೆ ಕೇಳಲ್ಲ, ಕೇಳಾರ್ದವ್ರಿಗೆ ಏನು ಹೇಳಪ್ಲೇ ಇಲ್ಲಲ್ರಿ. ಮನುಷ್ಯ ಅರ್ಥ ಮಾಡ್ಕೋಬೇಕು, ಮಾಡ್ಕೊಂಗಿಲ್ಲ, ಇನ್ನೂ ಹೇಳಲ್ರಿ. ಅಂಥದ್ದು ಚಿಕ್ಕಿ ಮಿಕ್ಕಿರಿ ಇಟ್ಟು ಚಾವು ಆಗ್ಬಿಟ್ಟಾರ್ರಿ, ಭಯಂಕರ ಭಯಂಕರ ಚಾವು ಆಗ್ಬಿಟ್ಟಾರ ನೋಡ್ರಿ ಫ್ರೆಂಡ್ಸ್. ಈಗ ಬಡ ಬಡ ಈಗೆಲ್ಲ ಅಡುಗೆ ಮಾಡ್ಕೊತೀನಿ, ಆಮೇಲೆ ಹೊಳ್ಕೊತಾರಲ್ಲ ಚಪಾತಿ ಎಲ್ಲ ಟಾಸ್ಕೊತೀನಿ, ಪಲ್ಯ ಇದು ರೈಸ್ ರೆಡಿ ಆಗ್ಯದ, ಆಮೇಲೆ ಪಲ್ಯ ಮಾಡ್ಕೊಂಡ್ಬಿಡೋದ್ರಿ.
ಗೈಸ್, ಇಲ್ಲಿ ನಮ್ಮ ಮಮ್ಮಿಗೆ ರೊಟ್ಟಿ ಮಾಡ್ತಾಳ.
ಮಸ್ತ್ ಅನ್ನತ್ತ ನೋಡ್ರಿ ಫ್ರೆಂಡ್, ಬಿಸಿ ಬಿಸಿ ಫುಲ್ಕೆ ನಡ್ದಾವ ನೋಡ್ರಿ.
ಗೈಸ್, ಇಲ್ಲಿ ನಮ್ಮ ಪಪ್ಪ. ಪಪ್ಪ, ಇದು ಯಾವ್ದು ಮಸಾಲೆ ಅದ?
ಇದು ಭಾಳ ಡೆಂಚೆ ಮಸಾಲ ಅದ.
<laughs> ಇಲ್ಲಿ ಈಗ ನಾವು ಎಲ್ಲ ಮಸಾಲೆಗಳು ತೊಗೊಂಬಂದಿದ್ವಿ. ಪಪ್ಪ, ಈಗ ಇವೆಲ್ಲ ಈಗ ನಾವು ಪಪ್ಪ ಇದು ಹಾಕಲ್ಲ ಫಸ್ಟ್.
ಖಾರನೇ ಖಲಾಸ್ ಆಗ್ಯದಲ್ಲೋ.
ಖಾರ ಖಲಾಸ ಎಷ್ಟದ ಸ್ಟಾಕ್? ಹಾಂ, ಆಮ್ಯಾಗ ಇದು ಹಾಕ್ತೀವಿ ಅಂದ್ರೆ ನಾ ಹಾಕ್ತೀನಿ ಅದಕ್ಕೆ, ಮತ್ತು ಮಾಡ್ತೀವಿ. ಗೈಸ್, ಈಗ ನಾವು ಮಿಕ್ಸ್ ಮಾಡ್ತೀವಿ ಅಂದ್ರೆ ಪಪ್ಪ ಮಾಡತ್ತಾರ. ಏನೋ ಸ್ವಲ್ಪ ಹಾಕ್ಬೇಕಿತ್ತಲ್ಲ, ಏನು ಇಷ್ಟೇ ಅದು ಮೊಸರು.
ಹ್ಞೂ, ಸಾಕು, ಇಷ್ಟೇ ಸಾಕು.
Chicken leg piece ತೋರ್ಸ್ ಬಾಬಾ ಅನಿಸ್ತೈತಿ. <laughs> ಈಗ ನೋಡ್ರಿ ಗಾಯ್ಸ್, ಈಗ ನಮ್ಮ ಪಪ್ಪ ಎಲ್ಲ ಟೊಮಾಟೆ ಮತ್ತು ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕಿದ ಈಗ ಮಿಕ್ಸಿ ಮಾಡ್ತಾರ. ಅಲ್ಲಿ ಚಿಕನ್ ಅದ ಅಲ್ಲಿ. ನಮ್ಮ ಮಮ್ಮಿ ಅಂದ್ರೆ ಅಲ್ಲಿ ರೊಟ್ಟಿ ಮಾಡ್ತಾಳ. ಇಲ್ಲಿ ನಮ್ಮ ಮಮ್ಮಿ ಯಾಕೆ?
ವಾಷಿಂಗ್ ಮಷಿನ್ನಾಗೆ ನೀರೆಲ್ಲ ತೆಗ್ದೀನಪ್ಪ.
ಅಚ್ಚಾ.
ಎಲ್ಲ ತಳಗ್ ಬಂದ.
ನೋಡಿ ಗಾಯ್ಸ್, ಇಲ್ಲಿ ನಮ್ಮ ಮಮ್ಮಿ ಈಗ ಬಟ್ಟೆ ತೊಳಿತಾಳ.
ಇಷ್ಟು ಬಟ್ಟೆ ಹಿಂಡ್ಕೆಸರೆಲ್ಲ ಸ್ನಾನ ಮಾಡ್ತೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ನಂಗೆ ಲೇಟ್ ಆಗ್ಬಿಟ್ಟದ, ನಂಗೆ ಸಿಡಿಪಿಡಿ ಆಗ್ಲತ್ತದ. ಇಷ್ಟು ಬಟ್ಟೆ ಹಿಂಡಿ ಬಡ ಬಡ ನಾನು ಮಾಡ್ತೀನಿ, ಈಗ ಸ್ನಾನ ಮಾಡ್ಕೊತೀನಿ.
ಇಲ್ಲಂದ್ರೆ ನಮ್ಮ ಪಪ್ಪ ಆ ಪಲ್ಯ ಮಾಡ್ತಾರೆ. ಪಪ್ಪ, ಏನು ಮಾಡತ್ತೀವಿ? ಏನು ಮಾಡತ್ತಿ?
ಪಲ್ಯ ಮಾಡ್ತೀನಿ.
ನೋಡ್ರಿ ಗಾಯ್ಸ್, ಎಷ್ಟು ಮಸ್ತ್ ಅದ ಪಲ್ಯ. ಇನ್ನ ಅರ್ಧ ಗಂಟೆ ಆದ್ಮೇಲೆ ಆಗ್ತದೆ ನೋಡಿ.
ನಾನು ನೋಡ್ರಿ ಈಗ ಸ್ನಾನ ಅದು ಮುಗಿಸ್ಕೊಂಬಂದು ಮಸ್ತ್ ತೆಗೆ ಫ್ರೆಶ್ ಅಪ್ ಹಾಕಿ ಕುಂತು ಬಿಟ್ಟು ನೋಡಿ ಅಲ್ಪ. ಚಳಿ ಭಯಂಕರ ಅದ ರೀ. ನಾ ಒಂದಿಟ್ಟಿಗ ಎಣ್ಣೆ ಗಿಣ್ಣೆ ಹಚ್ಕೊಂಡು ಚಂದ ಟೈಟಾಗಿ ತಲೆ ಕಟ್ಕೊಂಡು ಕೆಸಿಂದ್ರ ಮಕ್ಕೊಂಡ್ಬಿಡ್ತೀನಿ ನೋಡ್ರಿ ಫ್ರೆಂಡ್ಸ್. ನನಗೆ ಫುಲ್ ಮೀರಕತ್ತದ್ರಿ. ಬಟ್ಟೆ ಅವೆಲ್ಲ ಹಸಿ ಅರ್ಬಿ, ಫಿರ್ಪಿ ಅರ್ಬಿ ಎಲ್ಲ ಹಿಂಡಿ ಹಿಂಡಿ ಇಲ್ಲ ಒಳಗೆ ಹಾಕೀನಿ. ಹೊರಗೆ ಹಾಕ್ತಾರೆ ಅಲ್ಲಿ ಉಲ್ಟಾ ಹಸಿ ಆಗ್ಬಿಡ್ತಾವ ಒಂದು ಕೆಸಿನ. ಮನೆಯದು ಎಲ್ಲ ಅದು ಆ ರೂಮ್ ಒರ್ಸೀನಿ ರೀ, ಕಿಚನ್ ಒರ್ಸೀನಿ, ರೂಮೇನು ಒರ್ಸಿ ಸಂತೋಷ್ ಬ್ಯಾಡ ನಾ ಬೆಚ್ಚಾಗ ಬೇಕು ಮಾಡ್ಕೊಂಡು ಕೂತನು. ಇವು ಒರೆಸ್ಲಿಲ್ಲ, ಆ ಕಡೆ ಒರ್ಸೀನಿ. ಹಾಗೆ ಪಟ ಪಟ ಎಲ್ಲ ಬಟ್ಟೆ ಗಿಟ್ಟೆ ಹಿಂಡಿ ಹಾಕಿ ನಾನು ಸ್ನಾನ ಅದು ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಕೂತ್ಬಿಟ್ಟೇನಿ ರೀ. ಅವ ಕಿಚನ್ನಾಗಿನ ಇನ್ನೂ ಹೊರಗೆ ಬರಲ್ಲಾಗ್ಯಾನ ರೀ ಅವ. ಏ ಬಿಡು, ಹಂಗೆ ಮಾಡಬೇಡ. ನಾನು ನೋಡ್ರಿ ಈಗ ಚೆನ್ನಾಗಿ ಸ್ನಾನ ಮಾಡ್ಕೊಂಡು ಬಂದೀನಿ. ಸಂತೋಷದಿಂದ ಪಲ್ಯ ಮಾಡೋದು ಮುಗೀತು, ಭಾಂಡೆ ತಿಕ್ಕೋದು ಮುಗೀತು. ಈಗ ಎಣ್ಣೆ ಹಚ್ಚೋ ಕಾರ್ಯಕ್ರಮ ನಡೆದದ ನೋಡ್ರಿ. ಯಾಕಂದ್ರೆ ತಲೆ ಭಾಳ ತಿನ್ನಲ್ಲತ್ತದ. ಮಂದಿ ಎಲ್ಲರೂ ಎಣ್ಣೆ ಹಚ್ಕೊಬಾರ್ದತ್ತಾರ, ಬಟ್ ನಂದು ಉಲ್ಟಾ ಅದ, ಎಣ್ಣೆ ಹಚ್ಕೊಂಬಕ್ ನಂಗೆ ಚಂದ ಅನಿಸ್ತದ. ಏ ತಳ್ಸೋರ್ತದ ಎಣ್ಣೆ. ಒಂದು ಸೆಕೆಂಡ. ಇನ್ನ ಏನಂದಿ ಶ್ರೀ ನೀನು? ಆ? ಏನಂದಿ ಮಿಕ್ಕು? ಧ್ಯಾನ್ ಕೊಟ್ಟು ಕೇಳ.
Okay, okay.
ಏಯ್, ಏನೋ ಶ್ರೀ? ಏನಂದಿನ ಈಗ?
ಇಲ್ಲ, ಕೆಲಸನೂ ಮಾಡ್ಬೇಕು, ಪಗಾರನು ಕೊಡ್ಬೇಕು, ತಲೆ ಕೂದಲು ಬಾಸ್ಬೇಕು.
ಇದು ಲಾಸ್ಟಿಗೆ ಬಂತು. ಅದಕ್ಕಿಂತ ನಡು ಇನ್ನೊಂದು ಇತ್ತು, ಇನ್ನೊಂದಿತ್ತು.
ಮತ್ತು ಎಲ್ಲ ನಾನು ಮಾಡ್ಬೇಕು.
ಮತ್ತೆ ನೀ ಯಾರಿಗೇನು ರೋಡ್ ಮೇಲೆ ಹೋಗೋರಿಗೆ ಕರಿಬೇಕೇನ?
ಮತ್ತು ಮಾತ್ರ ಕಮ್ಸೆ ಕಮ್.
ನಾನೇನು ಹೆಣ್ತಿದ್ದೀನಿ, ನೀ ನನ್ನ ಮಾತು ಕೇಳಬೇಕು.
ಮೇನ್ ಮುದ್ದ.
ಹಾ, ಮೇನ್ ಮುದ್ದ ಇಲ್ಲದ. ಅವಾಗಿನ ಜಮಾನ ಹೋಯ್ತ್ರಿ, ಗಂಡದವ್ರ ಮಾತ್ ಕೇಳೋದ್ ಹೋಯ್ತ್ರಿ ಜಮಾನ ರೀ ಅದು. ಈಗೇನ್ ಜಮಾನ ಬೇರೆದದ. ಏನು ಏನು ಈ ಕಡೆ ಈ ಕಡೆ ನೋಡು, ನನ್ ಮಾತ್ ಕೇಳ್ಬೇಕು ನೀ.
ನೋಡ್ರಿ, ಕಚ್ಚಾಡ್ತಾರ ಬಿ, ಪ್ರೀತಿ ಬಿ ಮಾಡ್ತಾರ, ಫಿರ್ ಬಿ ಏನ್ ಅನ್ಬೇಕೀಗ?
ಏನಂತಿ ನೋಡಿ ನೀ ನಮಗೀಗ.
ಏನ್ ಅನ್ಬೇಕಪ್ಪ?
ಏನ್ ಹೇಳ್ತಿ ನೋಡಿ ಅಪ್ಪ. ನೋಡ್ರಿ, ನಮ್ಮ ಕನ್ನಡದಾಗ ಒಂದು ಗಾದಿ ಮಾತದ ರೀ, ನಿಮ್ಗೆಲ್ಲರಿಗೂ ಗೊತ್ತಿದ್ದಿದ್ದು ಗಾದಿ ಮಾತದ ರೀ. 100 ಸಲ ಅಂತಾರ್ರಿ, ನುಡಿಗೊಂದು ಸಲ ಅಂತಾರ್ರಿ. ನಮ್ಮ ಕಡೆಗೆ ಏನಂದಾರ ನೋಡ್ರಿ, ಗಂಡ ಹೆಂಡತಿಯ ಜಗಳ
ಉಂಡು ಮೊಕೋತನ ಛಳ.
ಹೆಂಗೆ ಹೇಳ್ತಾನ ನೋಡಿ. ಇವಂದು ಎಲ್ಲ ರಾಟಿ ಚಂದ ಅದ ರೀ, ಆದ್ರೆ ಇವ ಮಟನ ಚಿಕನ ಅಂತ ನೋಡ್ರಿ, ಅವಾಗೇ ನನಗೆ ಮೈ ಉರಿತದ ನೋಡ್ರಿ ಫ್ರೆಂಡ್ಸ್. ಮತ್ತು ನೋಡಿ ಹೇಳತ್ತೀನಿ, ಮಿಶ್ರಿ ಬಿಡ್ತಿಲ್ಲ ಯವ್ವಾ.
ತುರ್ಬಾ ಕಟ್ಟದ.
ನೀ ಏನ್ ತುರ್ಬ ಕಟ್ಟಬೇಡ ನನಗೆ ಕೂದಲೇ. ಮತ್ತು ನೋಡ, ಅಂಕಲ್ ಅಂಟಿಗೆ ಫೋನ್ ಮಾಡ್ತೀನಿ ನೋಡಿ ಈಗ ಸೀದಾ. ಈಗ ನನ್ನ ಮ್ಯಾಗ ನಿಮ್ಮ ಮಗ ಫುಲ್ ಅತ್ಯಾಚಾರ ಮಾಡ್ಕತ್ತಾರಂತ ನೋಡಿ ಮತ್ತು ನಾ.
ಬ್ಯಾಡ, ನಾನು ಅಂಜಿಕೆ ಬರ್ತದೆ.
ನೋಡ್ರಿ ಅಂಕಲ್, ನಿಮ್ಮ ಮಗ ನೋಡ್ರಿ ಹ್ಯಾಂಗೆ ಮಾಡತ್ತಾನ್ರಿ ಅಂಟಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಮತ್ತೆ ಅಡುಗೆ ರೆಡಿ ಆಗ್ಯದ ನೋಡ್ರಿ. ಬರ್ರಿ ಊಟ ಮಾಡಮಿ. ಊಟದಾಗ ಏನದ ಅಂದ್ರೆ ನೋಡ್ರಿ, ಮಸ್ತ್ ಅನ್ನೋದು ಚಿಕನ್ ಅದ ರೀ. ಸಂತೋಷ ಅಂದ್ರೆ ಇಲ್ಲಿ ಚಿಕನ್ ಮಾಡ್ಯಾರ ನೋಡ್ರಿ.
ಮಸ್ತ್ ಆಗೈತಿ ಗೈಸ್.
ಚಿಕನ್ ತೊಗೊಂಬಂದ. ಹಾಂ, ಯಾಕಂದ್ರೆ ಇವ ಜಡ್ದಾನ ಇಟ್ಟೋತನ ಹಾಯ್ಕೊಂಡು ಹಾಯ್ಕೊಂಡು ಅವ್ನಿಗೆ ಗೊತ್ತದ ರೀ ಹೆಂಗದ ಏನು ಏನು ಸುದ್ದಿ ಅಂತ ಕೇಸಿನ ತೊಂಬತ್ತಂದ ನೋಡ್ರಿ. ಇಲ್ಲಿಗ ಬಿಸಿ ರೈಸ್ ಮತ್ತಂದ್ರೆ ಬಿಸಿ ಫುಲ್ಕೆ ಮಾಡಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಈಗ ನಾವೆಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡತ್ತೀವಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಊಟ ಮಾಡವಿ. ಹಂಗಾಗ್ಯದ ಮಿಕ್ಕು ಪಲ್ಯ?
ಜಬರ್ದಸ್ತ್, ಬಿಂದಾಸ್.
ಹೌದಿಲ್ಲ?
ಇಲ್ಲ, ಪ್ರೇಮಂತ್ರ ಪಪ್ಪ ಮನ್ಸು ಕೊಟ್ಟಿರು.
ಹಾಂ, ಮೊದಲು ಜಡ್ದಿ ಬಿಡು. ಚಿಕನ್ ಹೆಂಗಾಗ್ಯದ ಮಮ್ಮ? ಹಾಂ, ಚಂದಾಗ್ಯದ. ಈಗ ನಾನು ಊಟ ಮಾಡ್ತೀನಿ ನೋಡ್ರಿ. ಎಲ್ಲರೂ ಊಟ ಮಾಡ್ತೀವಿ, ಬರ್ರಿ ಊಟ ಮಾಡವಿ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
बहुत मारूंगा. भाई चल रहा है. ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಿಂಗೆ ಸಪೋರ್ಟ್ ಮಾಡ್ರಿ. Bye, good night.
ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ ನೋಡ್ರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮೂರು ತಮ್ಮರು ಅನ್ಕೊಂಡು ಬದಕ್ ಬಾಳಮ್ನಿ. 4 ದಿನ ಜೀವನ ಅದ. ಸೊ ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ತೀವಿ.
ನೀವು ನಮ್ಮವರು.
ಎಲ್ಲರಿಗೂ ಶುಭರಾತ್ರಿ ಎಲ್ಲರಿಗೂ, ಬಾಯ್ ಬಾಯ್ ಎಲ್ಲರಿಗೂ, ಗುಡ್ ನೈಟ್ ಎಲ್ಲರಿಗೂ.
ಶುಭರಾತ್ರಿ.
ದೇವ್ರು ಒಳ್ಳೇದ್ ಮಾಡ್ಲಿ.
ಎಲ್ಲೋ.
ಅವ್ರಪ್ಪ ನೀವು 5 ರೂಪಾಯಿ 10 ರೂಪಾಯಿ ಕೊಡ್ತಾನೆ, ಅವ್ರ ಅಪ್ಪನಂತೆ ಮಾತಾಡ್ತಾನ್ರಿ ಅವ.
नहीं, मैं partiality, I am not partiality.